ಸ್ನೇಹಿತರೆ, ಪಂಜಾಬ್ ವಿರುದ್ಧ hardik pandya ಅವರ ಬದಲು rohit sharma ಅವರು ನಾಯಕತ್ವವನ್ನು ಮಾಡುವ ಮೂಲಕ ಗೆಲ್ಲಿಸಿದರು ಸೋಲುತ್ತಿದ್ದ ಪಂದ್ಯವನ್ನು. ಇದನ್ನು ನೋಡಿ ಭಾವುಕರಾದ Nita Ambani ಅವರು rohit sharma ಅವರಿಗೆ ಹೊಸ ಆಫರ್ ಅನ್ನು ನೀಡುವ ಮೂಲಕ ಮುಂಬೈ ತಂಡದ ಒಂದು ದೊಡ್ಡ ಜವಾಬ್ದಾರಿಯನ್ನು ನೀಡಿ ಹೇಳಿದರು ಹೃದಯ ಗೆಲ್ಲುವ ಮಾತು. Nita Ambani ಅವರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಅವರಿಗೆ ಮನಸ್ಸಿನಿಂದ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ rohit sharma ಹಾಗೂ Hardik Pandyaನಲ್ಲಿ ಯಾರು ಮುಂಬೈನ ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, IPL 2024ರ ಮತ್ತೊಂದು ರೋಚಕವಾದ ಪಂದ್ಯವನ್ನು ಮುಂಬೈ ಹಾಗೂ ಪಂಜಾಬ್ ನಡುವೆ ಆಡಲಾಯಿತು. ಈ ಪಂದ್ಯದ ಟಾಸ್ ಗೆದ್ದ ಪಂಜಾಬ್ ತಂಡ ಮೊದಲು ಬೌಲಿಂಗ್ ಮಾಡಲು ನಿರ್ಧರಿಸಿತು. ನಂತರ ಮೊದಲು ಬ್ಯಾಟಿಂಗ್ ಮಾಡಲು ಬಂದ ಮುಂಬೈ ತಂಡ 20 ಓವರ್ಗಳಲ್ಲಿ ತನ್ನ 7 ವಿಕೆಟ್ ಅನ್ನು ಕಳೆದುಕೊಂಡು 192 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಮುಂಬೈ ನೀಡಿದ ಗುರಿಯನ್ನು ಬೆನ್ನಟ್ಟಲು ಪಂಜಾಬ್ ತಂಡದ ಕಡೆಯಿಂದ ಬ್ಯಾಟಿಂಗ್ ಮಾಡಲು ಬಂದ ಬ್ಯಾಟ್ಸ್ಮನ್ಗಳು ಆರಂಭದಲ್ಲಿ ಬಹಳ ಕಳಪೆಯಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಒಬ್ಬರಾದ ನಂತರ ಒಬ್ಬರು ಔಟ್ ಆಗಿ ಪೆವಿಲಿಯನ್ಗೆ ಹೋಗುತ್ತಿದ್ದರು ಮತ್ತು ಎಲ್ಲರೂ ಈ ಪಂದ್ಯವನ್ನು ಮುಂಬೈ ತಂಡ ಬಹಳ ಸುಲಭವಾಗಿ ಗೆದ್ದುಕೊಳ್ಳುತ್ತದೆ ಎಂದು ಅಂದುಕೊಂಡಿದ್ದರು. ಆದರೆ ನಂತರ ಅಂತಿಮ ಓವರ್ಗಳಲ್ಲಿ ಬ್ಯಾಟಿಂಗ್ ಮಾಡಲು ಬಂದ ಆಶುತೋಷ್ ಶರ್ಮಾ ಅವರು ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಮುಂಬೈ ತಂಡದ ಬೌಲರ್ಗಳ ಬೆವರಿಳಿಸುವ ಮೂಲಕ ಸೋಲುತ್ತಿದ್ದ ಪಂಜಾಬ್ ತಂಡವನ್ನು ಗೆಲುವಿನ ಕಡೆಗೆ ತೆಗೆದುಕೊಂಡು ಹೋದರು. ಒಂದು ಸಮಯದಲ್ಲಿ ಈ ಪಂದ್ಯವನ್ನು ಮುಂಬೈ ತಂಡ ಬಹಳ ಸುಲಭವಾಗಿ ಗೆದ್ದುಕೊಳ್ಳುತ್ತದೆ ಎಂಬ ಹಾಗೆ ಕಾಣಿಸುತ್ತಿತ್ತು. ಆದರೆ ಆಶುತೋಷ್ ಶರ್ಮಾ ಅವರ ಬ್ಯಾಟಿಂಗ್ ಅನ್ನು ನೋಡಿ ಈಗ ಪಂಜಾಬ್ ತಂಡ ಈ ಪಂದ್ಯವನ್ನು ಬಹಳ ಸುಲಭವಾಗಿ ಗೆದ್ದುಕೊಳ್ಳುತ್ತದೆ ಎಂದು ಎನಿಸುತ್ತಿತ್ತು. ಆದರೆ ನಂತರ ಇದ್ದಕ್ಕಿದ್ದಂತೆ ನಾಯಕತ್ವವನ್ನು ಮಾಡುವ ಮೂಲಕ ಪಂದ್ಯದ ದಿಕ್ಕನ್ನೇ ಬದಲಾಯಿಸಿದ rohit sharma ಅವರು 18ನೇ ಓವರ್ ಅನ್ನು ಕ್ವಾಡ್ಜಿ ಅವರ ಕೈಯಲ್ಲಿ ಮಾಡಿಸಿ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುತ್ತಿದ್ದ ಆಶುತೋಷ್ ಶರ್ಮಾ ಅವರ ವಿಕೆಟ್ ಅನ್ನು ಕಬಳಿಸಿ ಸೋಲುತ್ತಿದ್ದ ಮುಂಬೈ ತಂಡವನ್ನು ಗೆಲ್ಲಿಸಿದರು. ಹಾಗೂ ಪಂದ್ಯವನ್ನು ಗೆದ್ದ ನಂತರ rohit sharma ಅವರ ಬಗ್ಗೆ ಮಾತನಾಡಿದ Nita Ambani ಅವರು, ನಾವು hardik pandya ಅವರನ್ನು ನಾಯಕ ಮಾಡಿದರೆ ಅವರು ನಮ್ಮ ತಂಡವನ್ನು ಗೆಲ್ಲಿಸುತ್ತಾರೆ ಎಂದು ನಾವು ಯೋಚಿಸಿದ್ದು. ಆದರೆ ನಮ್ಮ ಈ ನಿರ್ಧಾರ ಸತತವಾಗಿ ತಪ್ಪಾಗುತ್ತಾ ಬಂದಿದೆ. ಏಕೆಂದರೆ rohit sharma ಅವರ ಬದಲು Hardik Pandyaಗೆ ನಾಯಕ ಮಾಡಿದಾಗಿನಿಂದ ನಮ್ಮ ಮುಂಬೈ ತಂಡ ಸಾಕಷ್ಟು ತೊಂದರೆಗಳನ್ನು ಎದುರಿಸುತ್ತಿದೆ. ಮತ್ತು ಅಷ್ಟೇ ಅಲ್ಲದೆ IPL ನಲ್ಲಿಯೂ ಕೂಡ ನಮ್ಮ ಮುಂಬೈ ತಂಡ ಈ ರೀತಿಯ ಕಠಿಣವಾದ ಪರಿಸ್ಥಿತಿಗೆ ಬರಲು hardik pandya ಅವರೇ ಕಾರಣ. ನಾವು ಕೇವಲ ಮುಂಬೈ ತಂಡ ಪ್ರತಿ ಪಂದ್ಯದಲ್ಲಿಯೂ ಕೂಡ ಗೆಲ್ಲಲಿ ಎಂದು ಬಯಸುತ್ತೇವೆ, ಅದು hardik pandya ಅವರಿಂದಾಗಲಿ ಅಥವಾ rohit sharma ಅವರಿಂದಾಗಲಿ. ಆದ್ದರಿಂದ ನಾವು ಮತ್ತೊಮ್ಮೆ rohit sharma ಅವರಿಗೆ ನಾಯಕನಾಗಲು ಆಫರ್ ನೀಡುತ್ತೇವೆ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ rohit sharma ಅವರು ಈ ಆಫರ್ ಅನ್ನು ಎಕ್ಸೆಪ್ಟ್ ಮಾಡಿ ಮತ್ತೊಮ್ಮೆ ಮುಂಬೈನ ನಾಯಕನಾಗಬೇಕೋ ಬೇಡವೋ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.